ನಮಸ್ಕಾರ ಪ್ರೇಕ್ಷಕರೇ, ಬಿಸಿ ಸುದ್ದಿವಾಹಿನಿಯ ಕೋಟೆನಾಡಿನ ಕವಿಕಾವ್ಯ ಪರಿಚಯ ಕಾರ್ಯಕ್ರಮಕ್ಕೆ ತಮಗೆಲ್ಲ ಅಭಿಮಾನದ ಸ್ವಾಗತ, ಸುಸ್ವಾಗತ. ಆತ್ಮೀಯರೇ, ಸಮಾಜದಲ್ಲಿ ಬದುಕುತ್ತಿರುವ ಪ್ರತಿಯೊಬ್ಬನೂ ಸಹ ಒಂದಲ್ಲ ಒಂದು ಕಾಯಕವನ್ನು ಮಾಡುತ್ತಾ ತಾನು ಮತ್ತು ತನ್ನ ನಂಬಿದ ಕುಟುಂಬವನ್ನು ಸಲಹುತ್ತಾ ಸಮಾಜಮುಖಿಯಾಗಿ ಚಿಂತಿಸುವಂತಹ ಸಂದರ್ಭಗಳನ್ನು ಕಾಣುತ್ತೆ. ಅಂಥವರಲ್ಲಿ ಇಂದು ನನ್ನೊಟ್ಟಿಗೆ ಈ ಕವಿಮಿತ್ರರಾಗಿ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಲಿರುವಂತಹ ಕವಿಮಿತ್ರ ಚಳ್ಳಕೆರೆಯ ಕ್ಲಾಸಿಕಲ್ ಚಂದ್ರಶೇಖರ್ ಅಂತೇಳಿ ಅವರನ್ನು ಕಾರ್ಯಕ್ರಮಕ್ಕೆ ಬರಮಾಡ್ಕೊಳ್ತೇನೆ. ನಮಸ್ಕಾರ ಸರ್, ತಮಗೆ ಅಭಿಮಾನದ ಸ್ವಾಗತ.
ನಮಸ್ಕಾರ ಸರ್, ಧನ್ಯವಾದಗಳು ಸರ್ ನಿಮಗೆ.
ಚಂದ್ರಶೇಖರ್ ಅವರೇ, ತಾವು ಚಳ್ಳಕೆರೆಯಿಂದ ಆಗಮಿಸಿದ್ದೀರಿ. ಬಹುಶಃ ಚಂದ್ರಶೇಖರ್, ಚಂದ್ರು, ಚಂದ್ರಣ್ಣ ಈ ಥರದ ಹೆಸರುಗಳನ್ನೇ ಕೇಳೇ ಅಭ್ಯಾಸ.
ಹೌದು ಸರ್.
ಅದೇನು ವಿಶೇಷ ಕ್ಲಾಸಿಕಲ್ ಅನ್ನುವಂತಹದ್ದನ್ನು ನಿಮ್ಮ ಅಭಿಧಾನವಾಗಿ ಸೇರಿಸ್ಕೊಂಡಿದ್ದೀರಲ್ಲ?
ಸರ್, ಕ್ಲಾಸಿಕ್ ಅಂದರೆ ನಮ್ಮ ಅಣ್ಣರು ನಾನು ಮಾಡ್ತಕ್ಕಂಥ ವೃತ್ತಿ ಕಟಿಂಗ್ ಶಾಪ್ ಆಗಿರೋದ್ರಿಂದ ಜೆಂಟ್ಸ್ ಬ್ಯೂಟಿ ಪಾರ್ಲರ್ ಅಂತೇಳಿ ನಮ್ಮ ಅಣ್ಣರು ಇಟ್ಟಿದ್ದರು ಅಂಗಡಿಗೆ, ಶಾಪ್ಗೆ.
ಹ್ಞೂ
ಹಂಗಾಗ್ಬಿಟ್ಟು ಕ್ಲಾಸಿಕ್ ಅಂತ ಹೇರ್ ಡ್ರೆಸ್ಸಸ್ ಅಂತ ಬರ್ಸಿದ್ರು.
ಹ್ಞೂ
ಹಂಗಾಗ್ಬಿಟ್ಟು ನಮ್ಮ ಅಣ್ಣರ ಹೆಸರು ಉಳ್ಸೋಕ್ಕೋಸ್ಕರ ನಾನು ವೃತ್ತಿ ಜೀವನದಲ್ಲಿ ಈಗಾಗಲೇ 35 ವರ್ಷ ಸರ್ವಿಸ್ ಮಾಡಿದ್ದೀನಿ.
ಓಕೆ.
ಹಂಗಾಗ್ಬಿಟ್ಟು ಕ್ಲಾಸಿಕ್ ಅಂದರೆ ಒಂದು ಹೆಗ್ಗಳಿಕೆ ಮಾತು, ಒಂದು ಶ್ರೇಷ್ಠತೆಯ ಹೊಂದಿರತಕ್ಕಂಥ ಒಂದು ಪದ ಆಗಿರೋದ್ರಿಂದ ಅದಕ್ಕೆ ನಾನು ನನ್ನ ವೃತ್ತಿ ಜೀವನದಲ್ಲಿ ಕ್ಲಾಸಿಕ್ ಅಂದರೆ ಸತ್ಯತೆಯಿಂದ ಕೂಡಿರ್ತಕ್ಕಂಥ ಸೇವೆ ಮಾಡೋಕ್ಕೆ ನಾನು ಹೊರಟಿದ್ದೀನಿ ಸರ್.
ಹ್ಞೂ ಓಕೆ,
ವೃತ್ತಿ ಜೊತೆಗೆ ಪ್ರವೃತ್ತಿ ಸಮೇತ ಮಾಡಿಕೊಂಡು ಬಂದಿದ್ದೀನಿ ಸರ್.
ಬಂದಿದ್ದೀರಿ.
ಓಕೆ.
ಅಂದರೆ ನಿಮ್ಮನ್ನು ಬಹಳಷ್ಟು ಜನ ಆತ್ಮೀಯರು, ಸಂಬಂಧಿಕರು, ಫ್ರೆಂಡ್ಸ್ ಎಲ್ಲ ಕ್ಲಾಸಿಕಲ್ ಚಂದ್ರಶೇಖರ್ ಅಂತಲೇ ಕರೆಯೋದು ವಾಡಿಕೆ.
ಇತ್ತೀಚೆಗೆ ಸರ್ ನನ್ನ ಸಾಹಿತ್ಯ ರಂಗದಲ್ಲೇ ಕೈ ಹಾಕಿರೋದ್ರಿಂದ ನಾನು ಕ್ಲಾಸಿಕ್ ಅಂತ ಇಟ್ಕೊಂಡಿದ್ರಿಂದ ಕ್ಲಾಸಿಕ್ ಅಂತ ಕೆಲವರು ಕೇಳಿದ್ರು ಏನಂತ, ಈ ಥರ ನಿಮ್ಗೇನು ಉತ್ತರ ಕೊಟ್ಟಿದ್ನೋ ಅದೇ ಉತ್ತರ ಕೊಟ್ಟಿದ್ದೀನಿ ಸರ್ ಅವರಿಗೆ.
ಹಾಂ ಹಾಂ ಹ್ಞೂ ಹ್ಞೂ Okay okay.
ಹಾಂ
ಹಾಗಾದರೆ ನಿಮ್ಮ ಬಾಲ್ಯದ ಬದುಕನ್ನು ಒಂದ್ಸಾರಿ ನೀವು ಒಂದು ರಿವ್ಯೂ ಮಾಡ್ತಾ ಸಾಹಿತ್ಯ ಕ್ಷೇತ್ರದ ಕಡೆಗೆ ಬರೋಣ. ನೀವು ಬಾಲ್ಯದಲ್ಲಿ ನಿಮಗೆ ನೆನಪಿರುವ ಹಾಗೆ ನೀವು ಬೆಳೆದು ಬಂದದ್ದು ಹೇಗೆ?
ಸರ್, ನಾನು ಬಾಲ್ಯದಲ್ಲಿ ಚಳ್ಳಕೆರೆ ತಾಲೂಕು ಕಾಟಪೇಟೆ ಗ್ರಾಮದಲ್ಲಿ ವಾಸ ಇರೋದ್ರಿಂದ ನಾನು ಅಲ್ಲೇ ಹುಟ್ಟಿ ಬೆಳವಣಿಗೆ ಅಲ್ಲೇ ಆಗಿರೋದು, ಚಳ್ಳಕೆರೆ ಕಾಟಪ್ಪನಟ್ಟಿಯಲ್ಲಿ.
ಹ್ಞೂ ಹ್ಞೂ
ಬರ್ತಾ ಮತ್ತು ಹೈಸ್ಕೂಲೆಲ್ಲ ಅಲ್ಲೇ ಮಾಡಿದೆ, ಶ್ರೀ ಕಾಟಮಂಗೇಶ್ವರ ಪ್ರೌಢಶಾಲೆಯಲ್ಲಿ ಹೈಸ್ಕೂಲು.
ಹ್ಞೂ
ಮತ್ತು ಪ್ರಥಮ PUCಯಿಂದ ಪದವಿ ಪೂರ್ವವರೆಗೂ ಡಿಗ್ರಿ ಲೆವೆಲ್ವರೆಗೂ ಅಲ್ಲೇ ಗೌರ್ಮೆಂಟ್ HPPC college ಅಲ್ಲೇ ಮಾಡಿದ್ದೀನಿ ಚಳ್ಳಕೆರೆಯಲ್ಲಿ.
ಹ್ಞೂ ಹ್ಞೂ
ಹಂಗಾಗ್ಬಿಟ್ಟು ಸ್ವಲ್ಪ ನಾನು ಕಾರಣಾಂತರಗಳಿಂದ ಡಿಗ್ರಿ ಬ್ರ್ಯಾಕೆಟ್ ಆಯ್ತು ನಂದು.
ಹ್ಞೂ ಹ್ಞೂ
ಹಂಗಾಗ್ಬಿಟ್ಟು ವೃತ್ತಿ ಮಾಡಿಕೊಂಡು ಪ್ರವೃತ್ತಿಗೆ ಸಾಹಿತ್ಯ, ಸಂಗೀತ, ಕೆಲವಾರು ಕನ್ನಡ ಪರ ಚಟುವಟಿಕೆಗಳಲ್ಲೂ ಭಾಗವಹಿಸ್ತಾ ಇರ್ತೀನಿ ಸರ್.
ಹ್ಞೂ ಹ್ಞೂ
ತಾಲೂಕು, ಜಿಲ್ಲಾ ಮಟ್ಟದ, ರಾಜ್ಯ ಮಟ್ಟದ ಕವಿಗೋಷ್ಠಿಗಳಲ್ಲೂ ಭಾಗವಹಿಸಿದ್ದೀನಿ.
ಹ್ಞೂ ನೀವೀಗ ನಿಮ್ಮ ಜೆಂಟ್ಸ್ ಬ್ಯೂಟಿ ಪಾರ್ಲರಲ್ಲಿ ಕೆಲಸ ಮಾಡ್ತಾ, ಮತ್ತೊಂದು ಕಡೆ ಸಾಂಸಾರಿಕ ಕೆಲಸ ಕಾರ್ಯಗಳನ್ನು ನಿಭಾಯಿಸ್ತಾ, ತುಂಬ ಕುಟುಂಬದಲ್ಲಿ ನೀವು 3 ಜನ ಮಕ್ಕಳನ್ನು ಸಹ ಪಡೆದಿದ್ದೀರಿ. ಇವೆಲ್ಲದರ ಮಧ್ಯೆ ವೃತ್ತಿಯ ಜೊತೆಯಲ್ಲಿ ಸಾಹಿತ್ಯಿಕವಾಗಿ ನೀವು ಅನೇಕ ಪತ್ರಿಕೆಗಳಲ್ಲಿ ಲೇಖನಗಳನ್ನು ಬರೆದಿದ್ದೀರಿ.
ಹೌದು ಸರ್.
ಮೂಢನಂಬಿಕೆ ಮತ್ತು ಇತ್ಯಾದಿಗಳನ್ನು ಕುರಿತು ಜಾಗೃತಿ ಮೂಡಿಸಕ್ಕಂಥ ಕೆಲಸ ಮಾಡ್ತಾ ಹೊರಟ್ರಿ.
ಹೌದು ಸರ್. ಹೌದು ಸರ್.
ತದನಂತರದಲ್ಲಿ ಈ ಕ್ಲಾಸಿಕಲ್ ಚಂದ್ರಶೇಖರ್ ಹೆಸರಿಗೆ ತಕ್ಕಂತೆ ಏನೋ ಒಂದಷ್ಟು ಕ್ಲಾಸಿಕಲ್ ಆಗಿ ಚುಟುಕುಗಳನ್ನು ಬರೀತಾರೆ, ಹನಿಗವನ ಹೇಳ್ತಾರೆ, ಕವನಗಳನ್ನು ಬರೀತಾರೆ.
ಹ್ಞೂ ಸರ್.
ಈಗಾಗಲೇ ಒಂದಷ್ಟು ಗಂಟನ್ನು ಕಟ್ಟಿಟ್ಕೊಂಡಿದ್ದಾರೆ ಪ್ರಕಟಣೆಗಾಗಿ ಅನ್ನುವಂಥ ಮಾತನ್ನು ಕೇಳಿದ್ದೇವೆ.
ಹೌದು ಸರ್.
ನೀವು ಈ ಕವನ ಕ್ಷೇತ್ರಕ್ಕೆ ಬಂದದ್ದು ಹೇಗೆ?
ಸರ್, ಕವನ ಕ್ಷೇತ್ರಕ್ಕೆ ಯಾವ ಥರ ಬಂದೆ ಅಂದರೆ, ನಾನು ನನ್ನ ವೃತ್ತಿ ಮಾಡಿಕೊಂಡು ಬಿಡುವಿನ ವೇಳೆಯಲ್ಲೇ ಪೇಪರ್ ಓದ್ಕೊಂತ, ಮ್ಯಾಗ್ಝಿನ್ಗಳು ಓದ್ಕೊಂತ, ಲೈಬ್ರರಿ ಸುಮಾರು ಒಂದು 20 ವರ್ಷ ಲೈಬ್ರರಿಗೆ ಹೋಗಿದ್ದೀನಿ.
ಹ್ಮ್ ಹ್ಮ್
ಅಲ್ಲೇ ಕೆಲವೆಲ್ಲ ಓದ್ತಾ ಓದ್ತಾ ಸ್ವಲ್ಪ ಏನಾನ ನಾನು ಬರಿಬೇಕು, ಸಮಾಜಕ್ಕೆ ಏನಾನ ನನ್ನ ಕಡೆಯಿಂದ ಸುದ್ದಿ ಹೋಗ್ಬೇಕು ಅಂತ ಹೇಳ್ಬಿಟ್ಟು ಸುಮಾರು ಬರಿತಾ ಬರಿತಾ ಸ್ವಲ್ಪ ಚುಟುಕುಗಳು ಬರ್ಕೊಂಡು ಬಂದೆ.
ಹ್ಮ್
ಆಮೇಲೆ ಹನಿಗವನ ಬರ್ಕೊಂಡೆ.
ಹ್ಮ್ ಹ್ಮ್
ಮತ್ತು ಬರ್ತಾ ಬರ್ತಾ ತಾಲೂಕು ಜಿಲ್ಲಾ ಮಟ್ಟದ ಕವಿಗೋಷ್ಠಿಗಳೆಲ್ಲ ಭಾಗವಹಿಸಿದ್ದೀನಿ. ಈ ಕೊರ್ಲಕುಂಟೆ ತಿಪ್ಪೇಸ್ವಾಮಿ ಅವರು ಕನ್ನಡ ಪರ ಚಟುವಟಿಕೆ ಹೋರಾಟಗಾರರು, ಮತ್ತು ಅವರು ಕವಿಗೋಷ್ಠಿಗಳೆಲ್ಲ ಮಾಡ್ತಾಯಿದ್ರು ಚಳ್ಳಕೆರೆ ತಾಲೂಕು ಜಿಲ್ಲಾ ಮಟ್ಟದಲ್ಲಿ.
ಅದೇ. ಹ್ಮ್ ಹ್ಮ್ ಹ್ಮ್
ನಮ್ಮ ಪರಮೇಶ್ವರಪ್ಪ ಕುದುರೆ ಅವರು ಸಹ ಅವರು ಚಳ್ಳಕೆರೆಯಿಂದ ಗಣಪತಿ ಪೆಂಡಾಲ್ಗಳಲ್ಲಿ ಚುಟುಕುಗಳು, ಕೆಲವು ಹಾಡುಗಾರಿಕೆ ಎಲ್ಲ ಸಾಕಷ್ಟು ಅವರು ಹೆಸರು ಮಾಡಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಹಂಗಾಗ್ಬಿಟ್ಟು ಅವರು ನನಗೆ ಒಂದು ಸಲ ಚಿಕ್ಕ ಚಳ್ಳಕೆರೆಯಲ್ಲಿ ಅಂಗಡಿಗೆ ಸಿಕ್ಕಿದ್ರು.
ಹ್ಮ್
ಹಿಂಗೆ ಅಂಗಡಿಯಲ್ಲಿ ಬಂದು ಕಟಿಂಗ್ ಶಾಪಿಗೆ ಬಂದರು ಒಂದು ಸಲ.
ಹ್ಮ್
ಚಂದ್ರು, ಏನಪ್ಪ ಓದಿರೋದು ನೀನು? ಸರ್, ನಾನು ಈ ಥರ PUC ಆಗೈತೆ, ಡಿಗ್ರಿ ಮಾಡ್ಕೊಂಡಿದ್ದೀನಿ ಸರ್.
ಹ್ಮ್
ಮತ್ತು ನೀನು ಡಿಗ್ರಿ ಮಾಡ್ಕೊಂಡು ಈ ಕೆಲಸ ಮಾಡ್ಕೊತಿದ್ಯಲ್ಲಪ್ಪ ನೀನು, ಕಟಿಂಗ್ ಕೆಲಸ, ಏನನ್ನು ಕೆಲಸಕ್ಕೆ ಹೋಗ್ಬೋದಲ್ಲ ಅಂತ ಹೇಳಿದರು.
ಹ್ಮ್
ಇಲ್ಲ ಸರ್, ನನಗೆ ಸ್ವಲ್ಪ ಕಾರಣಾಂತರಗಳಿಂದ ನಮ್ಮ ತಂದೆಯರಿಗೆ ಕ್ಯಾನ್ಸರ್ ಆಯಿತು 96ರಲ್ಲಿ.
ಹ್ಮ್
ಮತ್ತು ನಮ್ಮ ಅಣ್ಣರನ್ನ ಓದಿಸ್ಬೇಕಾಯಿತು. ಅವರು BSc ಮಾಡ್ತಾಯಿದ್ರು ಮತ್ತು B.Ed ಮಾಡ್ತಾಯಿದ್ರು.
ಹ್ಮ್ ಹ್ಮ್
ಹಂಗಾಗ್ಬಿಟ್ಟು ಕೆಲಸದ ಒತ್ತಡದಿಂದ ನಾನು ಡಿಗ್ರಿ ಮಾಡ್ಕೊಂಬಕ್ಕಾಗಲಿಲ್ಲ. ಹಂಗಾಗ್ಬಿಟ್ಟು ಅಂಗಡಿಯಲ್ಲಿ ಕೆಲಸ ಮಾಡ್ಕೊಂಡು ವೃತ್ತಿ ಜೀವನ ಮಾಡಿಕೊಂಡು ಮತ್ತು ಮದುವೆ ಆಗಿ ಮೂವರು ಮಕ್ಕಳಾದ್ರೂ ಅವ್ರನ್ನ ಓದಿಸ್ಕೊಂತ ಬರ್ತಾಯಿದ್ದೀನಿ.
ಓಕೆ.
ಇಷ್ಟು ಸರ್.
ಈ ಥರ ನಿಮ್ಮದು ಸಾಗ್ತಾ ಹೋಗ್ತಾ ಇದೆ.
ಹ್ಞೂ ಸರ್. ಹ್ಞೂ ಸರ್.
ಈಗ ನೀವು ಭಾಗವಹಿಸಿದಂತಹ ಒಂದಷ್ಟು ಕವಿಗೋಷ್ಠಿ ಇರ್ಬೋದು, ಸಭೆ ಸಮಾರಂಭಗಳಲ್ಲಿರ್ಬೋದು, ನಿಮಗೆ ಸಿಕ್ಕ ಅವಕಾಶ ನಿಮಗೆ ಒಂದಷ್ಟು ತೃಪ್ತಿಯನ್ನು ಕೊಟ್ಟಿದೆಯಾ?
ಹಾಂ ಸರ್, ತೃಪ್ತಿ ಕೊಟ್ಟಿದೆ ಸರ್.
ಮತ್ತಷ್ಟು ಪ್ರೋತ್ಸಾಹ ಆಗಿದೆ ಬರೆಯೋದಕ್ಕೆ.
ಹಾಂ ಸರ್, ಪ್ರೋತ್ಸಾಹ ಆಗಿದೆ, ತೃಪ್ತಿ ಕೊಟ್ಟಿದೆ
ಈಗ ಹತ್ತಿರ ಹತ್ರ ನಿಮ್ಮ ಹತ್ರ ಎಷ್ಟು ಕವನಗಳ ಒಂದು ಬಂಡಲ್ ಇದೆ?
ಸರ್. ಚುಟುಕುಗಳದೆಲ್ಲ ಒಂದು ಪುಸ್ತಕ ಆಗುತ್ತೆ ಸರ್.
ಓಕೆ.
ಮತ್ತು ಹನಿಗವನೆಲ್ಲ ಒಂದು ಪುಸ್ತಕ ರೆಡಿ ಮಾಡ್ಕೊಂಡಿದ್ದೀನಿ. ಮತ್ತು ಕವನ ಸಂಕಲನಕ್ಕೆ ಒಂದು ಕವನಗಳು ಬರವಣಿಗೆ ಒಂದು ಪುಸ್ತಕ ಆಗುತ್ತೆ.
ಹ್ಮ್
ಒಂದು 3 ಕವನ ಸಂಕಲನಕ್ಕೆ ನಾನು ಪುಸ್ತಕ ರೆಡಿ ಮಾಡ್ಕೊಂಡಿದ್ದೀನಿ ಸರ್.
ರೆಡಿ ಮಾಡಿದ್ರಿ. ಈಗ ಒಂದಷ್ಟು ಮೊಬೈಲ್ ಬಂದಿದೆ, ಆನ್ಲೈನ್ ಬಂದಿದೆ, TV ಬಂದಿದೆ, ಕಂಪ್ಯೂಟರ್ ಬಂದಿದೆ. ಇವತ್ತು ನಾವಿಷ್ಟೆಲ್ಲವನ್ನ ಬರಿತೀವಿ, ಮಾಡ್ತೀವಿ ಅಂದರೆ ಜನ ಆ ಆನ್ಲೈನಿನ ಗೀಳಿಗೆ ಜಾಸ್ತಿ ಬಲಿಯಾಗಿರೋದ್ರಿಂದ ಇವುಗಳ ಕಡೆಗೆ ಪ್ರೋತ್ಸಾಹಿಸುವಂತ ಕಾರ್ಯ ಇದೆ ಅಂತ ಅನ್ನಿಸ್ತದ?
ಸರ್, ಅನಿಸಿದ್ರು ತಾತ್ಕಾಲಿಕವಾಗಿ ಅಷ್ಟೇ ಸರ್ ಅನ್ಸೋದು. ಅದು ಮೊಬೈಲಿಂದ ಅಟ್ ಎ ಟೈಮ್ ಸುಮ್ಮನೆ ಮೊಬೈಲ್ ಸುಮ್ಮನೆ ಮುಂದಕ್ಕೆ ದೊಕ್ಕೊಂಡು ಹೋಗ್ತಿರೋದು ಅಷ್ಟೊಂದು ಖುಷಿ ಕೊಡೋದಿಲ್ಲ ಸರ್. ಅಟ್ ಎ ಟೈಮ್ ಮಾತ್ರ ನಾವೇನು ಬರೆದು ಓದ್ತೀವಿ ಮತ್ತು ಇನ್ನೊಬ್ರಿಗೆ ನಾವು ಬರೆದಿರೋದು ಇನ್ನೊಬ್ರಿಗೆ ಹೇಳ್ತೀವ, ಅದು ಆತ್ಮಸ್ಫೂರ್ತಿವಾಗಿ ಖುಷಿ ಕೊಡುತ್ತೆ ಸರ್, ಅದು.
ಪುಸ್ತಕ ಖುಷಿ ಕೊಡುತ್ತೆ. ಹಾಗಾದ್ರೆ ನೀವು ಬರೆದಂತಹ ಕವನಗಳಲ್ಲಿ ನಮ್ಮ ಪ್ರೇಕ್ಷಕರಿಗಾಗಿ ಒಂದೆರಡು ಕವನಗಳನ್ನು ಇವಾಗ ವಾಚನ ಮಾಡಿ ಅವುಗಳ ಒಳಾರ್ಥವನ್ನ ತಿಳಿಸುವ ಪ್ರಯತ್ನ ಮಾಡೋಣ. ಮೊದಲಿಗೆ ಒಂದು ಕವನವನ್ನು ವಾಚನ ಮಾಡಿ.
Okay sir.
ನಿಮ್ಮ ಮೊದಲ ಕವನದ ಶೀರ್ಷಿಕೆ?
ಸರ್, ನನ್ನ ಮೊದಲ ಕವನದ ಶೀರ್ಷಿಕೆ ಸೂರ್ಯದೇವನೇ ಅಂತ ಹೇಳಿಬಿಟ್ಟು ಸೂರ್ಯದೇವನಿಗೆ ಅರ್ಪಿಸಿದ್ದೀನಿ ಸರ್ ನಾನು.
Okay okay.
ನನ್ನ ಕವನದ ಶೀರ್ಷಿಕೆ ಸೂರ್ಯದೇವನೇ ಅಂತ ನನ್ನ ಪ್ರಥಮವಾಗಿರ್ತಕ್ಕಂಥ ಬರೆದಿರ್ತಕ್ಕಂಥ ಒಂದು ಕವನ.
ಕವನ. ಓಕೆ.
ಪ್ರಪಂಚಕ್ಕೆಲ್ಲ ಬೆಳಕನ್ನು ನೀಡುವ ಸೂರ್ಯದೇವನೇ, ನಿನಗೆ ನಮ್ಮೆಲ್ಲರ ಕೋಟಿ ಕೋಟಿ ನಮಸ್ಕಾರಗಳು. ಆಕಾಶದಲ್ಲಿ ನೀನಿಲ್ಲದೆ ಹೋದರೆ ಒಂದೇ ಒಂದು ದಿವಸ ನಮಗೆಲ್ಲರಿಗೂ ಆಗುವುದು ಬಾಳಿನಲ್ಲಿ ಅಂಧಕಾರದ ಜೀವನ. ಉದಯಿಸುವ ನೀನಿತ್ಯ ಲೋಕ ಕಲ್ಯಾಣಕ್ಕೆ ಸೂರ್ಯದೇವನೇ, ಪ್ರತಿನಿತ್ಯ ತಪ್ಪದೆ ನೀ ಕಾಣಿಸಿಕೊಂಡರೆ ನಮ್ಮೆಲ್ಲರಿಗೂ ಜೀವನ. ನಾಗಾಲೋಟದಲ್ಲಿ ಚಿಮ್ಮುತ್ತಿರುವ ನಿನ್ನ ಪ್ರತಿಯೊಂದು ಕಿರಣಗಳು ನಮಗೆಲ್ಲ ತೃಪ್ತಿ ನೀಡುವ ಆಶಾ ಕಿರಣ. ಜಗತ್ತಿಗೆಲ್ಲ ನೀ ನೀಡುವೆ ನಿತ್ಯ ಹೊಂಬೆಳಕಿನ ರವಿಕಿರಣ. ಜೀವನದಲ್ಲಿ ನಿನ್ನಿಂದಾಗುವುದು ಪ್ರತಿಯೊಬ್ಬರಿಗೂ ಆಶಾ ಕಿರಣ. ಉದಯಿಸುವ ನೀ ನಿತ್ಯ ಲೋಕ ಕಲ್ಯಾಣಕ್ಕೆ ಸೂರ್ಯದೇವನೇ. ಪ್ರಪಂಚದಲ್ಲಿ ಯಾರಿಗೂ ತೋರುವುದಿಲ್ಲ ನೀ ಭೇದ ಭಾವ. ಉದಯಿಸುವ ಸೂರ್ಯನಿಂದಾಗಿದೆ ರೈತರಿಗೆಲ್ಲ ಆಶಾಭಾವ. ಭೂಲೋಕದ ಜನತೆಗೆಲ್ಲ ನಿನ್ನಿಂದಾಗುತ್ತಿದೆ ದಿನನಿತ್ಯದ ಅನ್ನ ಸಂತರ್ಪಣೆ. ಪ್ರತಿಯೊಬ್ಬರಿಗೂ ಸಮಬಾಳು ನೀಡುವ ನಿನಗೆ ನಮ್ಮೆಲ್ಲರ ಸಮರ್ಪಣೆ. ಉದಯಿಸುವ ನೀ ನಿತ್ಯ ಲೋಕ ಕಲ್ಯಾಣಕ್ಕೆ ಸೂರ್ಯದೇವನೇ. ಭೂಲೋಕದಲ್ಲಿ ನಿನ್ನ ಶಕ್ತಿಯಿಂದಾಗಿದೆ ಸರ್ವರ ರಕ್ಷಣೆ. ಪ್ರತಿನಿತ್ಯ ನಾವೆಲ್ಲ ಮಾಡಬೇಕು ದೀನದಲಿತರ ಸಂರಕ್ಷಣೆ. ಹಗಲಿನ ವೇಳೆ ನೀಡಿರುವೆ ನೀ ಸರ್ವರಿಗೂ ಸಾಕ್ಷಾತ್ಕಾರ. ಪ್ರತಿ ನಿಮಿಷ ಪ್ರತಿ ನಿಮಿಷ ಪ್ರತಿ ಗಳಿಗೆ ಮಾಡಲೇಬೇಕು ನಿನಗೆ ನಾವೆಲ್ಲರೂ ಶಿರಬಾಗಿ ನಮಸ್ಕಾರ. ಉದಯಿಸಿ ಬಾ ನೀ ನಿತ್ಯ ಲೋಕ ಕಲ್ಯಾಣಕ್ಕೆ. ಇದು ಕವನ ಸರ್.
ಕವನ.
ಹ್ಞೂ ಸರ್.
ಈ ಕೇವಲ ಸಾಂಕೇತಿಕವಾಗಿ ಸೂರ್ಯನನ್ನು ಕುರಿತು ಬರೆದದ್ದ ಅಥವಾ ಸೂರ್ಯದೇವನ ಹೆಸರಿನಲ್ಲಿ ನೀವು ಯಾರನ್ನೋ ಒಬ್ಬರನ್ನ ಬಂದು ಜಗತ್ತನ್ನು ಬೆಳಕು ಅಂತ ಮಾಡು ಅಂತ ಕೇಳುವಂಥದ್ದ?
ಇಲ್ಲ, ಸಾಂಕೇತಿಕವಾಗಿ ಸೂರ್ಯನ ಅಷ್ಟು ಜಗತ್ತಿಗೆಲ್ಲ ಬೆಳಕನ್ನು ಕೊಡ್ತಾನಲ್ಲ, ಆ ಒಂದು ಅಷ್ಟು ಜನರಿಗೆ ಬೆಳಕು ಕೊಡ್ತಕ್ಕಂಥವ್ರಿಗೆ ನಾನು ಯಾಕೆ ಒಂದು ನನ್ನ ಶಕ್ತಿಯಿಂದ ನನ್ನ ಒಂದು ಸೂರ್ಯದೇವನ ಬಗ್ಗೆ ಬರೀಬಾರ್ದು ಅಂತ ಹೇಳ್ಬಿಟ್ಟು ಚಿತ್ರೀಕರಣ ಕೊಟ್ಟಿದ್ದೀನಿ ಸರ್ ಸೂರ್ಯದೇವನ ಬಗ್ಗೆ.
ಅಂದರೆ ಸೂರ್ಯನಿಂದ ಜಗತ್ತು ಬೆಳಕೆ ಆಗೋ ಹಾಗೆ ಜೀವನಕ್ಕೆ ನೆರವಾಗ್ತಾನೆ, ಅದನ್ನು ನಂಬಿಕೊಂಡು ನಾವು ನಮ್ಮ ಕೈಲಾದ ಸೇವೆಯನ್ನು ಸಮಾಜಕ್ಕೆ ಮಾಡೋಣ ಅನ್ನುವಂಥ ಒಂದು ಆಶಯ.
ಹೌದು ಸರ್. ಹೌದು ಸರ್. ಹೌದು ಸರ್. ಹೌದು ಸರ್.
ಹಾಗಾದ್ರೆ ಮತ್ತೊಂದು ಕವನವನ್ನು ವಾಚನ ಮಾಡಿ.
ಹೌದು ಸರ್. ಮತ್ತೊಂದು ಕವನ
ಈ ಕವನದ ಶೀರ್ಷಿಕೆ?
ಸರ್, ಈ ಚಿತ್ರದುರ್ಗದ ಏಳು ಸುತ್ತಿನ ಕಲ್ಲಿನ ಕೋಟೆ ಅಂತ ಹೇಳ್ಬಿಟ್ಟು ನಮ್ಮ ಚಿತ್ರದುರ್ಗದ ಇತಿಹಾಸ ಈ ಇಡೀ ನಮ್ಮ ಭಾರತದ ಇತಿಹಾಸದಲ್ಲಿ ಒಂದು ಮಾದರಿಯಾಗಿದೆ.
ಓಕೆ.
ಅದರಿಂದ ನಾನು ಏನಾದರೂ ಬರೀಬೇಕಲ್ಲ ಏಳು ಸುತ್ತಿನ ಕೋಟೆಯ ಬಗ್ಗೆ ಅಂತ ಹೇಳ್ಬಿಟ್ಟು ಅಂಗಡಿಯಲ್ಲಿ ಕುತ್ಕೊಂಡು ವೃತ್ತಿ ಮಾಡಿಕೊಂಡು ನಾನು ಏಳು ಸುತ್ತಿನ ಕಲ್ಲಿನ ಕೋಟೆ ಇಮ್ಯಾಜಿನ್ ಮಾಡಿಕೊಂಡು ಬರೆದೀನಿ ಸರ್.
ಹ್ಮ್ ಹ್ಮ್ ಓಕೆ.
ನನ್ನ ಕವನದ ಶೀರ್ಷಿಕೆ ಎರಡನೇದು ಏಳು ಸುತ್ತಿನ ಕಲ್ಲಿನ ಕೋಟೆ. ಚಿತ್ರದುರ್ಗದ ಚಂದದ ಚರಿತ್ರೆಯಲ್ಲಿ ಏಳು ಸುತ್ತಿನ ಕಲ್ಲಿನ ಭದ್ರ ಕೋಟೆಯಲ್ಲಿ ವೀರ ಮದಕರಿ ನಾಯಕ ನಾಳಿದ ನಾಡಿನಲ್ಲಿ ಬಂಡೆ ಬೆಟ್ಟಗಳ ತವರು ಬೀಡಿನಲ್ಲಿ ಕೋಟೆಯೊಳಗಿನ ಪ್ರತಿಯೊಂದು ಕಲ್ಲು ಸಾರುತ್ತಿದೆ. ಬನ್ನಿ ಬನ್ನಿ ನೋಡ ಬನ್ನಿ ಈ ನಮ್ಮ ಚೆಲುವಿನ ಚಿತ್ತಾರದ ಚಿತ್ರದುರ್ಗದ ಏಳು ಸುತ್ತಿನ ಕಲ್ಲಿನ ಕೋಟೆ. ಕರಿಮುಗಲ ಕಾರ್ಮೋಡದ ಮಧ್ಯದಲ್ಲಿ ಗಾಳಿ ಗೋಪುರಗಳ ಉದ್ದನೆಯ ಸಾಲಿನಲ್ಲಿ ಬೀಸುತ್ತಿರುವ ತಂಪಾದ ಗಾಳಿಯಲ್ಲಿ ಸುರಿಯುತ್ತಿರುವ ಮುಂಗಾರಿನ ಮಳೆಯಲ್ಲಿ ಕೋಟೆಯೊಳಗಿನ ಪ್ರತಿಯೊಂದು ಕಲ್ಲು ಸಾರುತ್ತಿದೆ. ಬನ್ನಿ ಬನ್ನಿ ನೋಡ ಬನ್ನಿ ಈ ನಮ್ಮ ಚೆಲುವಿನ ಚಿತ್ತಾರ. ಆಕಾಶದಲ್ಲಿ ಮಿನುಗುವ ನಕ್ಷತ್ರಗಳಂತೆ, ಉದಯಿಸುವ ಸೂರ್ಯನ ವಂಗಿರಣದಂತೆ, ಕಲ್ಲು ಬಂಡೆಗಳ ನಡುವೆ ಓಬವ್ವನ ಹರಿಸಾಹಸವಂತೆ, ಏಕನಾಥೇಶ್ವರಿಯೇ ಊರ ಹಾದಿ ದೇವತೆಯಂತೆ ಕೋಟೆಯೊಳಗಿನ ಪ್ರತಿಯೊಂದು ಕಲ್ಲು ಸಾರುತ್ತಿದೆ. ಬನ್ನಿ ಬನ್ನಿ ನೋಡ ಬನ್ನಿ ಈ ನಮ್ಮ ಚೆಲುವಿನ ಚಿತ್ತಾರ, ಚಿತ್ರದುರ್ಗದ ಏಳು ಸುತ್ತಿನ ಕಲ್ಲಿನ ಕೋಟೆ. ಮಠದಲ್ಲಿ ನಡೆಯುತ್ತಿದೆ ದಿನನಿತ್ಯದ ದಾಸೋಹ, ಮಾಸಕ್ಕೊಮ್ಮೆ ಏರ್ಪಡುತ್ತಿವೆ ಸಾಮೂಹಿಕ ವಿವಾಹಗಳು. ಮಠದ ಚಂದದ ಚಂದ್ರವಳ್ಳಿಯು ನಮ್ಮೆಲ್ಲರಿಗಾಗಿದೆ ಬೃಂದಾವನ. ಮಠದ ಸ್ವಾಮಿಗಳ ಕೃಪಾ ಕಟಾಕ್ಷವು ನಮಗೆಲ್ಲ ವರದಾನ. ಚಿತ್ರದುರ್ಗ ಇತಿಹಾಸ ತಂದಿದೆ ಸಮಾಜಕ್ಕೆಲ್ಲ ಸಮಾಧಾನ. ಕೋಟೆಯೊಳಗಿನ ಪ್ರತಿಯೊಂದು ಕಲ್ಲು ಸಾರುತ್ತಿದೆ. ಬನ್ನಿ ಬನ್ನಿ ನೋಡ ಬನ್ನಿ ಈ ನಮ್ಮ ಚೆಲುವಿನ ಚಿತ್ತಾರದ ಏಳು ಸುತ್ತಿನ ಕಲ್ಲಿನ ಕೋಟೆ. ಇದು ಸಹ ಏಳು ಸುತ್ತಿನ ಕೋಟೆ ಬಗ್ಗೆ.
ನೀವು ಅಂದ್ಕೊಂಡಂತೆ ಏಳು ಸುತ್ತಿನ ಕೋಟೆ ಮತ್ತು ಈ ಪ್ರದೇಶದ ಮಹತ್ವ ಈ ರೀತಿಯಾಗಿದೆ, ಎಲ್ಲರೂ ಬಂದು ನೋಡಿ ಅನ್ನುವಂಥದ್ದು.
ಹೌದು ಸರ್, ಕೈ ಬೀಸಿ ಕರಿತೀನಿ ಸರ್.
ಹ್ಮ್
ಪಿಲಿಗ್ರಿಮ್ಸ್ ಅಂದರೆ ಯಾತ್ರಿಕರಿಗೆ ಸಾಕಷ್ಟು ಜನ ಬರ್ತಾ ಇರ್ತಾರೆ ಹೊರಗಡೆ, ಆಂಧ್ರ ಬೇರೆ ಕಡೆ ಔಟ್ ಆಫ್ ಸ್ಟೇಟಿಂದ ಬರ್ತಾನೆ ಇರ್ತಾರೆ.
ಹ್ಮ್ ಹ್ಮ್
ಹಂಗಾಗಿ ನಮ್ಮ ಚಿತ್ರದುರ್ಗ ಇತಿಹಾಸ ಕೆಲವರು ನೋಡದೇ ಇರೋರಿಗೆ, ಬಂದಂಥವ್ರಿಗೆ ಮತ್ತು ತಿಳಿದಂಥವ್ರಿಗೆ ಕೈ ಬೀಸಿ ಬಂದು ನೋಡ್ಕೊಂಡು ಹೋಗ್ರಿ ಒಂದ್ಸಲ ನಮ್ಮ ಏಳು ಸುತ್ತಿನ ಕಲ್ಲಿನ ಕೋಟೆ ನೋಡ್ಕೊಂಡು ಹೋಗ್ರಿ ಅನ್ನೋ ಒಂದು ವಿಚಾರನ ನಾನು ಮಂಡಿಸಿದ್ದೀನಿ ಸರ್.
ಹ್ಮ್ ಅಂದರೆ ಮನುಷ್ಯ ಒಂದಷ್ಟು ಬಿಡು ಮಾಡಿಕೊಂಡು ನಮ್ಮನ್ನ ಸ್ಮಾರಕಗಳನ್ನು, ಪುಣ್ಯಕ್ಷೇತ್ರಗಳನ್ನು ಮತ್ತು ಐತಿಹಾಸಿಕ ಸ್ಥಳಗಳ ಬಗ್ಗೆ ತಿಳ್ಕೊಳ್ಳೋದ್ರ ಮೂಲಕ ಬದುಕನ್ನು ಕಟ್ಕೊಳ್ಳೋದಕ್ಕೆ ಸಾಧ್ಯತೆ ಇದೆ ಅನ್ನುವಂಥ ಮಾತನ್ನು ಬಿಂಬಿಸುವಂತೆ ನೀವು ಬರೆದಿದ್ದೀರಿ.
ಹೌದು ಸರ್. ಸರ್
ಇದೇ ರೀತಿ ಸುಮಾರು ಒಂದು ಪುಸ್ತಕ ಆಗುವಷ್ಟು ಇದ್ದಾವೆ ಅಂತ ಹೇಳಿದ್ರಿ.
ಹ್ಞೂ ಸರ್.
ಇವುಗಳ ಪ್ರಕಟಣೆ ಯಾವಾಗ ಅಂತ ಏನಾದರೂ ಒಂದು ನಿಗದಿ ಮಾಡಿದ್ದೀರಾ?
ಸರ್, ಪ್ರಕಟಣೆಗೆ ನಾನು ಈಗಾಗಲೇ ಮಾಡಬೇಕಾಗಿತ್ತು ಸರ್. ಕಾರಣಾಂತರಗಳಿಂದ ನಮ್ಮ ಮನೆಯದ ಒಂದು ಒತ್ತಡದಿಂದ ಮಾಡೋಕ್ಕಾಗಿಲ್ಲ ಸರ್.
ಹ್ಮ್ ಹ್ಮ್
ಹಂಗಾಗ್ಬಿಟ್ಟು ಸ್ವಲ್ಪ ನಮ್ಮ ಹೆಸರಾಂತ ಗಣ್ಯ ವ್ಯಕ್ತಿಗಳು, ಕನ್ನಡ ಪ್ರಾಂಶುಪಾಲರಾಗಿದ್ದಂಥ ಪ್ರೊಫೆಸರ್ ಶಿವಲಿಂಗಪ್ಪ ಮಾಸ್ಟರ್ ಹತ್ರ ಆಗಲಿ, ಇನ್ನೊಬ್ಬರು ಯಾರ ಹತ್ರನಾಗಲಿ ನಾನು ಹಿನ್ನುಡಿ ಮುನ್ನುಡಿ ಬರೆಸಿಬಿಟ್ಟು ಮುಂದಿನ ದಿನಗಳಲ್ಲಿ ನಾನು ಪ್ರಕಟಣೆ ಮಾಡ್ತೀನಿ ಸರ್.
ಹ್ಮ್ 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 ಓಕೆ. ಈ ಕ್ಲಾಸಿಕಲ್ ಚಂದ್ರಶೇಖರ್ ಅವರ ಮಾತುಗಳನ್ನು ಕೇಳಿದ್ರಲ್ಲ ಪ್ರೇಕ್ಷಕರೇ, ನಮ್ಮ ಕರೆಗೆ ಹೋಗೊಟ್ಟು ಬಿಸಿಸುದ್ದಿ ವಾಹಿನಿಯ ಈ ಕಾರ್ಯಕ್ರಮಕ್ಕೆ ಬಂದಿದ್ದಕ್ಕಾಗಿ ನಿಮಗೆ ನಮ್ಮ ಬಳಗದ ಪರವಾಗಿ ಹೃದಯಪೂರ್ವಕ ವಂದನೆ, ಅಭಿನಂದನೆಗಳು.
ಸರ್, ಚಿತ್ರದುರ್ಗದ ಏಳು ಸುತ್ತಿನ ಕೋಟೆ ಒಳಗಿನ ಇರ್ತಕ್ಕಂಥ ಜನಸಾಮಾನ್ಯರಿಗೆ ನನ್ನ ಶರಣು ಶರಣಾರ್ಥಿಗಳು ಸರ್.
ಓಕೆ, ಮುಂದಿನ ವಾರ ಮತ್ತೊಬ್ಬ ಕವಿ ಮಿತ್ರರೊಂದಿಗೆ ಭೇಟಿಯಾಗ್ತೀನಿ. ಪ್ರೇಕ್ಷಕರೇ, ಅಲ್ಲಿವರೆಗೂ ನಮಸ್ಕಾರ.